ವೆಲ್ಕಮ್ ಟು ವಿಶ್ ಫುಲ್ ಅಡುಗೆ ಮನೆ ಇವತ್ತು ಕಡಲೆಬೇಳೆ ಸ್ಪೆಷಲ್ ಪ್ರತಿಭಾ ಇವತ್ತು ಉತ್ತರ ಕರ್ನಾಟಕದ್ದು ಸ್ಪೆಷಲ್ ರೆಸಿಪಿ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಅಥೆಂಟಿಕ್ ರೆಸಿಪಿ ಸೊ ಇಲ್ಲಿ ನಾನು ಕಡಲೆ ಬೇಳೆನ ತಗೊಂಡಿರೋದು ನಾರ್ಮಲ್ ಆಗಿ ನೀವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀರ ಅದು ಇದು ಆರ್ಗ್ಯಾನಿಕ್ ಇದೆ ನೀವು ಆದಷ್ಟು ಆರ್ಗ್ಯಾನಿಕ್ ಅನ್ನ ಯೂಸ್ ಮಾಡಿದ್ರೆ ನಿಮ್ ಟೇಸ್ಟು ಮತ್ತೆ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ ಸೊ ಇದು ಆರ್ಗ್ಯಾನಿಕ್ ಅಂದ್ರೆ ಮೇಲ್ಗಡೆದು ಒಂದ್ ಸ್ವಲ್ಪ ಕಲರ್ ಆಗಿರುತ್ತೆ ನೋಡಿ ಸೊ ಇದು ಆರ್ಗ್ಯಾನಿ ಪಾಲಿಶ್ಡ್ ಇರಲ್ಲ ಸೊ ಈ ತರ ನಾವು ಇಲ್ಲಿ ಬೇಳೆನ ತಗೊಂಡಿರೋದು ಇಲ್ಲಿ ಎರಡು ಬಟ್ಲಷ್ಟು ಬೇಳೆನ ತಗೊಂಡಿರೋದು ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಮಾಡ್ಕೋಬೋದು ತುಂಬಾ ಅಥೆಂಟಿಕ್ಕು ಮತ್ತೆ ಅಷ್ಟು ಅಷ್ಟೇ ಹೆಲ್ದಿ ರೆಸಿಪಿ ಸೊ ಹಂಗಾಗಿ ಇವಾಗ ಕಡಲೆ ಬೇಳೆನ ಏನ್ ಮಾಡೋಣ ಅಂದ್ರೆ ಈಗ ಎರಡು ಬಟ್ಲು ತಗೊಂಡಿದ್ವಿ ಅದನ್ನ ಪಕ್ಕಕ್ಕೆ ಇಡೋಣ ಒಂದಕ್ಕೆ ಇವಾಗ ನೀರ್ ಹೆಸರು ಇಡಬೇಕು ನೀರು ಬಿಸಿ ಮಾಡಿ ನೋಡಿ ಇಲ್ಲಿ ಒಂದು ಕುಕ್ಕರ್ ತಗೊಂಡಿರೋದು ಕುಕ್ಕರ್ ಒಳಗಡೆ ಇವಾಗ ನೀರನ್ನ ಹಾಕೋದೋಣ ಅಜ್ಮಾಸ್ ನೀರನ್ನ ಹಾಕೋಬಹುದು ಕಡಲೆ ಬೆಳೆ ಕುದಿಯೋಕೆ ನಾವು ಇವಾಗ ಕಡಲೆ ಬೆಳೆದು ಹೂರ್ಣ ಮಾಡ್ಕೋತಾ ಇದೀವಿ ನೀರ್ ಜಾಸ್ತಿನೇ ಹಾಕೋಬಹುದು ಸ್ವಲ್ಪ ನೀರ್ ಜಾಸ್ತಿನೇ ಹಾಕೋಬಹುದು ಯಾಕಂದ್ರೆ ನೀವು ಬೇಕಂದ್ರೆ ಅದರಿಂದ ಕಟ್ ತಕ್ಕೋಬಹುದು ಸಾರ್ ಮಾಡೋಕೆ ಸೊ ಇವಾಗ ಇದನ್ನ ನಾವು ಕುದಿಯೋಕೆ ಇಡೋಣ ನೀರು ಇದನ್ನ ಕುದಿಯೋ ತನಕ ನೆಕ್ಸ್ಟ್ ಏನ್ ಮಾಡೋದು ಅಂತ ಹೇಳ್ತೀನಿ ನೋಡಿ ಇವಾಗ ಒಂದು ಬೇಸನ್ನ ತಗೊಂಡಿದೀವಿ ಇವಾಗ ಗೋಧಿ ಹಿಟ್ಟಲ್ವಾ ಪ್ರತಿಭಾ ಇದು ಹೌದು ಇಲ್ಲಿ ಗೋಧಿ ಹಿಟ್ಟನ್ನ ತಗೋತಾ ಇದ್ದೀನಿ ಪ್ಯೂರ್ ಗೋಧಿ ಹಿಟ್ಟು ಹಾ ನೀವು ಆದಷ್ಟು ರೆಡಿಮೇಡ್ ತಗೊಳಕ್ಕಿಂತ ಗೋಧಿನ ತಗೊಂಡು ಬಿಸಿಕೊಂಡು ಬಿಟ್ಟು ಬಂದ್ರೆ ಅದ್ರಲ್ಲಿ ನಂಗೆ ತುಂಬಾ ಜಾಸ್ತಿ ಫೈಬರ್ ಮತ್ತೆ ನ್ಯೂಟ್ರಿಷನ್ ತುಂಬಾ ಸಾಫ್ಟ್ ಮತ್ತೆ ತುಂಬಾ ಟೇಸ್ಟಿ ಆಗಿ ಬರುತ್ತೆ ಸೊ ಪ್ಯೂರ್ ಗೋಧಿ ಇಟ್ಟು ಜಡಿ ಮಾಡಿ ತಗೋಬೇಕು ಅದ್ರ ಜೊತೆ ಉಪ್ಪು ರುಚಿ ನೋಡಿ ಹಾಕೋಬಹುದು ನೀವು ಚಪಾತಿಗೆಲ್ಲ ಎಷ್ಟು ಹಾಕೋತೀರಾ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತಲ್ಲ ಇವಾಗ ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಬಿಟ್ಟು ಗಟ್ಟಿಯಾಗಿ ಕಲಸಕೋಬೇಕು ಹಿಟ್ಟು ಮೇನ್ ಉತ್ತರ ಕರ್ನಾಟಕದ ಇದು ಇದು ಮಾಡ್ತೀವಲ್ಲ ಮಾಡೋ ರೀತಿನೇ ಬೇರೆ ನೀವು ಬರೀ ಫಾಲೋ ಮಾಡಿದ್ರೆ ಸಾಕು ಬರುತ್ತೆ ಹೌದು ಗೋಧಿ ಹಿಟ್ಟಿಂದಾನು ಮಾಡ್ತೀವಲ್ಲ ಪ್ರತಿಭಾ ಪ್ಯೂರ್ ಗೋಧಿ ಹಿಟ್ಟು ನಾವೇನ್ ಮಾಡ್ತೀವಿ ಚಿರೋಟಿ ರವಿಂದ ಮಾಡ್ತೀವಿ ಮೈದಾನಿಂದ ಮಾಡ್ತೀವಿ ಇದು ಸೊ ಇದು ಪ್ಯೂರ್ ಗೋಧಿ ಹಿಟ್ಟು ತುಂಬಾ ಸಾಫ್ಟ್ ಒಂದು ವಾರ ಹಿಟ್ಟಿದ್ರು ಒಬ್ಬ ಅಷ್ಟೇ ಸಾಫ್ಟ್ ಆಗಿರೋ ಗೋಧಿ ಹಿಟ್ಟಿನ ಹೆಲ್ದಿಯಾಗಿ ಬರುತ್ತಲ್ಲ ಪ್ರತಿ ಏನು ಅನ್ಸಲ್ಲ ಅದೇನೆ ಮೈದಾ ಅಂದ್ರೆ ಸ್ವಲ್ಪ ಹೆವಿ ಅನ್ಸುತ್ತೆ ಮಕ್ಳಿಗೆ ಕೊಡುವಾಗ ಯೋಚನೆ ಮಾಡ್ತೇವೆ ಹಾ ಮಕ್ಳಿಗೆ ಕೊಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಗತ್ತೆ ಇದು ಹೆಂಗಂದ್ರೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನಾವು ಕಲಸ್ಕೋಬೇಕು ಒಮ್ಮೆ ಜಾಸ್ತಿ ಒಂದೇ ಸರ್ತಿ ನಾವು ಕಲಸ್ತೀವಿ ಅಂತ ಅಲ್ಲ ಚಪಾತಿಗೆ ಹಿಟ್ ಕಲಸೋದು ಬೇರೆ ಇದೆ ಹೋಳಿಗೆಗೆ ಹಿಟ್ ಕಲಸೋದು ಬೇರೆ ಓಕೆ ಸೊ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಗಟ್ಟಿ ಗಟ್ಟಿ ಮಾಡ್ಕೊಳ್ಳೋದು ಫಸ್ಟ್ ಆಮೇಲೆ ಟಿಪ್ಸ್ ಅನ್ನ ಮಾಡ್ಲೇಬೇಕು ಫಾಲೋ ಮತ್ತೆ ಜಾಸ್ತಿ ಇಂಗ್ರೀಡಿಯಂಟ್ಸ್ ಬೇಕಂತಿಲ್ಲ ಏನೇನು ಬರೀ ಉಪ್ಪು ಹಿಟ್ಟು ಗೌರಿ ಗಣೇಶಕ್ಕೆ ಎರಡು ದಿನಕ್ಕೂ ಮಾಡ್ಕೊಡೋದು ಹೌದು ಗೌರಿ ಗಣೇಶಕ್ಕೆ ಮಾಡಬಹುದು ಆಮೇಲೆ ಈ ನೆಕ್ಸ್ಟ್ ಮತ್ತೆ ಹಬ್ಬಗಳು ಬರ್ತಾವಲ್ಲ ಹೌದು ಪ್ರತಿ ಹಬ್ಬಕ್ಕೂ ಮಾಡ್ಕೊಂಡ್ರೆ ನಾವ್ ಮೈದಾನ ಮಾಡಿದ್ರೆ ಅಷ್ಟು ಇದನ್ಸಿಲ್ಲ ಆದ್ರೂ ಗೋಧಿ ಹಿಟ್ಟಲ್ಲಿ ಮಾಡ್ಕೊಡ್ತಾ ಏನ್ ಗೊತ್ತಾಯ ಪ್ರತಿ ಫ್ರೈಡೆ ಅಂದ್ರೆ ಶ್ರಾವಣದಲ್ಲಿ ಎಷ್ಟು ಶುಕ್ರವಾರಗಳು ಬರ್ತವೆ ಎಲ್ಲಾ ಶುಕ್ರವಾರನು ಒಬ್ಬಟ್ಟು ನಮ್ಮ ಸೈಡು ಆಮೇಲೆ ದಸರಾಕೆ ಒಬ್ಬಟ್ಟು ನೀ ಏನೇ ಫೆಸ್ಟಿವಲ್ ಮಾಡು ಏನೇ ಫೆಸ್ಟಿವಲ್ ಬರ್ಲಿ ಎಲ್ಲದಕ್ಕೂ ಒಬ್ಬಟ್ಟು ನೈವೇದ್ಯಕ್ಕೆ ಒಬ್ಬಟ್ಟು ಹಿಟ್ ಮೊದ್ಲು ಗಟ್ಟಿ ಕಲಸ್ಕೊಂಡಿದ್ದಲ್ಲ ಇವಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಇಲ್ಲಿ ಒಂದ್ ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ದೇವೆ ಒಮ್ಮೆ ಡೈರೆಕ್ಟ್ ಆಗಿನೇ ಲೂಸ್ ಮಾಡ್ಕೋಬಾರ್ದು ಇಲ್ಲಾಂದ್ರೆ ಜಿಗಿ ಬರಲ್ಲ ಇದನ್ನ ಏನ್ ಮಾಡ್ಬೇಕಂದ್ರೆ ಇವಾಗ ಇಷ್ಟ ಕಲಿಸಿದಿವಲಾ ಈಗ ಒಮ್ಮೆನೋ ಜಾಸ್ತಿ ಮಿದಿಬಾರ್ದಲ್ಲ ಇವಾಗ ಈ ತರ ಮಾಡಿ ಸ್ವಲ್ಪ ನೀರ್ ತಗೊಂಡು ನೀರನ್ನ ಹಚ್ಬೇಕು ಹ್ಮ್ ಹ್ಮ್ ಈ ತರ ನೀವ್ ಎಣ್ಣೆ ಹಾಕಿ ಇಟ್ಬಿಡ್ತೀರಲ್ಲ ಹೌದು ಹಾಕಿರ್ತೀವಿ ನಾವ್ ಕಲ್ಸುವಾಗ್ಲೂ ಪೂರ್ತಿ ಚಿರೋಟಿಗಳ ಎಣ್ಣೆ ಹಾಕಿ ಕಲಸ್ತೀವಿ ಹೌದು ಇದು ಇಷ್ಟೇ ಮಾ ಇತರ ನೋಡಿ ಇಷ್ಟು ನೀರ್ ಹಚ್ಚಿ ಮಿತ್ಕೊಂಡ್ರೆ ಸಾಕಷ್ಟ ಇನ್ನೊಂದ್ ಆಮೇಲೆ ಇವಾಗ ಇದನ್ನ ಇದೇ ತರ ಎಲ್ಲಾ ಕಡೆ ಒಂದ್ ಸ್ವಲ್ಪ ಕೈಯಿಂದ ಹಿಂಗ ಪ್ರೆಸ್ ಮಾಡಿ ಮೇಲ್ಗಡೆ ಲಿಡ್ ಮುಚ್ಚಿ ನಮ್ದು ಹೂರ್ಣ ಆಗೋ ತನಕ ನೆಂದ್ರ ಸಾಕು ಓಕೆ ಎಣ್ಣೆನೇ ಹಾಕಿಲ್ಲ ಪ್ರತಿಭಾ ಎಣ್ಣೆ ಏನ್ ನೀಡಿಲ್ಲ ಶಾ ಆಮೇಲೆ ಓಕೆ ಇದನ್ನ ಇವಾಗ ಪಕ್ಕಕ್ಕೆ ನಾವು ಅಲ್ಲಿ ಹುರ್ನಾದ್ರು ರೆಡಿ ಓಕೆ ನೋಡಿ ಇವಾಗ ಕುಕ್ಕರ್ ಅಲ್ಲಿ ನೀರ್ ಕುದೀತಾ ಇದೆ ಲಕ್ಷಾ ಇವಾಗ ಇದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ ಎಣ್ಣೆ ಯಾಕೆ ಹಾಕೋಬೇಕಂದ್ರೆ ನಮ್ ಬೇಳೆ ಕರೆಕ್ಟ್ ಆಗಿ ಕುದಿಯುತ್ತೆ ಇಲ್ಲ ಅಂದ್ರೆ ಒಂದ್ ಕಡೆ ಹಸಿ ಉಳಿಯೋದು ಒಂದ್ ಕಡೆ ಗಟ್ಟಿ ಆಗೋದು ಈ ತರ ಆಗುತ್ತಲ್ಲ ಹಂಗಾಗಿ ಇವಾಗ ಕುದಿಯೋ ನೀರಿಗೆ ನಾವು ಬೇಳೆನ ಹಾಕೊಳ್ಳೋಣ ಹಸಿ ಬಟ್ಟೆಯಿಂದ ನೀವು ಬೇಕಂದ್ರೆ ವಾಶ್ ಮಾಡಿ ಹಾಕೋಬಹುದು ಇದು ಮನೆ ಬೇಳೆ ಇರೋದ್ರಿಂದ ಅದೇ ತರ ಹಾಕೊಂಡಿರೋದು ಇದನ್ನ ಒಂದ್ಸಲ್ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರಬೇಕು ಇದು ಒಂದು ಕುದಿ ತಗೊಂಡ್ ಬರೋಣ ಆಶಾ ನಾವ್ ಕಡಲೆ ಬೆಳೆನ ಪ್ರತಿವ ವಾಶ್ ಮಾಡಿಲ್ಲ ಆದ್ರೂ ಹಸಿ ಬಟ್ಟೆಯಿಂದ ಒರ್ಸಿದ್ರೆ ಆಗಿರುತ್ತಲ್ಲ ಹೌದೌದು ಚೆನ್ನಾಗಿ ಕ್ಲೀನ್ ಆಗುತ್ತೆ ಏನ್ ತೊಳಿಬೇಕಂತಾನೆ ಏನಿಲ್ಲ ಇಲ್ಲ ನೀವು ತೊಳಿತೀನಿ ಅಂದ್ರೆ ಕಡ್ಲೆ ಬೆಳೆಗೆ ಎಣ್ಣೆ ಹಚ್ಚಿಬಿಟ್ಟು ವಾಶ್ ಮಾಡ್ಬೇಕು ಇಲ್ಲಾದ್ರೂ ಒಂದೊಂದ್ ಬೇಯುತ್ತೆ ಅವಾಗ ಹೂರ್ಣ ಮಾಡೋಕೆ ಕಷ್ಟ ಆಗುತ್ತೆ ಸೊ ನೋಡಿ ಇವಾಗ ಇದು ಒಂದು ಕುದಿ ಬಂದಿದೆ ಅಲ್ಲ ಇವಾಗ ಇದಕ್ಕೆ ಲಿಡ್ ಅನ್ನ ಮುಚ್ಚೋಣ ಲಿಡ್ ಅನ್ನ ಮುಚ್ಚಿ ಮೀಡಿಯಂ ಫ್ಲೇಮ್ ಅಲ್ಲಿ ಒಂದ್ ಮೂರ್ ವಿಸಲನ್ನ ತಕೊಳ್ಳೋಣ ಕಡಲೆ ಬೇಳೆ ಒಂದೊಂದ್ ಸರ್ತಿ ತುಂಬಾ ಬೇಗ ಒಂದೇ ವಿಸಿಲ್ ಬೈಯುತ್ತೆ ಒಂದೊಂದ್ ಸರ್ತಿ ಲೇಟು ಆಗುತ್ತೆ ಸೊ ಹಂಗಾಗಿ ನೀವು ಕಡಲೆ ಬೇಳೆ ಹೆಂಗ್ ಬೈಯುತ್ತೆ ಅದ್ರ ನೋಡ್ಕೊಂಡು ಇಲ್ಲಿ ವಿಸಲನ್ನ ಮಾಡ್ಕೋಬೇಕು ಇದು ಮನೆ ಕಡಲೆ ಬೆಳೆನೆ ಪಾಲಿಶ್ಡ್ ಇಲ್ಲ ಹಂಗಾಗಿ ಮೂರ್ ವಿಸಲನ್ನ ನಾ ತಕೊಂಡ್ ಬರ್ತೀನಿ ಸೊ ಮೂರ್ ವಿಸಲ್ ಆಗೋ ತನಕ ವೇಟ್ ಮಾಡೋಣ ನೋಡಿ ಇವಾಗ ವಿಸಲ್ ಆಗಿದೆ ಸ್ಟೋವ್ ಆಫ್ ಮಾಡ್ಕೊಂಡಿರೋದು ಇದು ಆಗಿ ಕೋಲ್ಡ್ ಆಗ ಸೊ ಇದು ವಿಸಲ್ ತೆಗೆಯೋ ತನಕ ವೇಟ್ ಮಾಡೋಣ ಇನ್ನೊಂದು ಐದು ನಿಮಿಷ ನೋಡಿ ಕುಕ್ಕರ್ ವಿಸಲ್ ಫುಲ್ ಆಗಿ ಹೋಗಿದೆ ನ್ಯಾಚುರಲ್ ಆಗಿನೇ ಹೋಗ್ಬೇಕು ಅಷ್ಟೇ ಕುಕ್ಕರ್ ವಿಸಲ್ ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೈದಿದೆ ನೋಡಿ ಈ ತರ ಬೇಯಬೇಕು ಬೇಳೆ ತುಂಬಾ ಗಟ್ಟಿ ಇಲ್ಲ ಏನಿಲ್ಲ ಈಕ್ವಲಿ ಆಗಿ ಬೇಯತಿದೆ ಅนาะ ಹು ಓಲಗಡೆ ಎಲ್ಲಾ ನೀಟಾಗಿ ಬಂದಿದೆ ಹೌದು ತುಂಬಾ ನೀಟಾಗಿ ಬಂದಿದೆ ಆಶಾ ಇವಾಗ ಇದನ್ನು ನಾವು ಕಟ್ ತಕ್ಕೋಬೇಕು ಓಕೆ ನೋಡಿ ನಾವು ಒಂದು ಪಾತ್ರೆನ ಕೆಳಗಡೆ ಇಟ್ತಿದೀವಿ ಮತ್ತೆ ಒಂದು ಜರಡಿನ ಇಟ್ಕೊಂಡಿದೀವಿ ನಾರ್ಮಲ್ ನಾವು ಇದರದು ಜಡೆ ಬರುತ್ತಲ್ಲ ತೂತ ಇರೋದು ಅದನ್ನ ಇಟ್ಕಬಹುದು ಆಶಾ ಓಕೆ ಈ ಹಿಟ್ಟು ಜರಡಿ ಮಾಡ್ತೀವಲ್ಲ ಅದ ತಕಬಹುದು ಅದು ತಗೊಂಡಿದ್ರೆ ಅಷ್ಟು ಚೆನ್ನಾಗಿ ಕಟ್ ಬರಲ್ಲ ತುಂಬಾ ವೇಸ್ಟ್ ಆಗುತ್ತೆ ಸೊ ನಾವು ನಾರ್ಮಲ್ ತೂತಾ ತೂತಾ ಇರೋದು ಇರುತ್ತಲ್ಲ ಕಡುಬು ಮಾಡೋದು ಅದನ್ನು ತಗೋಬಹುದು ಅಥವಾ ಈ ತರದ್ನ ತಗೋಬಹುದು ನೋಡಿ ಇವಾಗ ಇದ್ರ ಒಳಗಡೆ ಇನ್ನು ಜಾಸ್ತಿ ಕಟ್ಟಿದೆ ಹಾಗಾಗಿ ಇಲ್ಲಿ ನಾನು ನೀರನ್ನ ಬಿಸಿ ಮಾಡ್ಕೊಂಡಿದ್ದೀನಿ ಒಂದ್ ಎರಡು ಗ್ಲಾಸ್ ಅಷ್ಟು ಸೊ ಬಿಸಿ ಬಿಸಿ ಕುದಿಯೋ ನೀರು ಈ ಕಟ್ಟಿನ ಮೇಲ್ಗಡೆ ಹಾಕೋಬೇಕು ಅವಾಗ ನೀಟಾಗಿ ಆಗಿ ಕಟ್ ಬಿಟ್ಕೊಳುತ್ತೆ ಆಶಾ ರಸ ಎಲ್ಲ ಕೆಳಗಡೆ ಚೆನ್ನಾಗಿ ಬರುತ್ತೆ ಹೌದು ಬಿಟ್ಕೊಂಡು ಒಂದ್ಸರ್ತಿ ಹಿಂಗ್ ಕೈ ಆಡಿಸೋದು ಅಷ್ಟೇ ಸೊ ನೋಡಿ ಈ ತರ ಬಿಸಿ ನೀರ್ ಹಾಕಿದ ನಂತರ ಈ ಕೈ ಆಡಿಸಿರ್ತೀವಲ್ಲ ತೆಳಗಡೆ ಸೋಸಿರುತ್ತೆ ಇಲ್ಲ ಕಟ್ ಹೊಂಟಿಲ್ಲ ಕಟ್ಟಿನ ಸಾರ ಜಾಸ್ತಿ ಅಂದ್ರೆ ಕಡಿಮೆ ಕಟ್ ಹೊಂಟಾಗ ಇದನ್ನ ಇರುತ್ತಲ್ಲ ಕುದಿಸಿರೋದ್ ಬೇಳೆ ಇದನ್ನ ತೆಗೆದು ಒಂದ್ ಸ್ವಲ್ಪ ಮಿಕ್ಸಿಗೆ ನೀರ್ ಹಾಕಿ ಕಟ್ ಅನ್ನ ಮಾಡ್ಕೋಬಹುದು ತುಂಬಾ ಚೆನ್ನಾಗಿ ಬರುತ್ತೆ ಇವಾಗ ಇದನ್ನ ಮತ್ತೆ ಕುಕ್ಕರ್ ಹಾಕೊಳ್ಳೋಣ ನೋಡಿ ಇವಾಗ ಹೂರ್ಣ ಮಾಡ್ಕೋಬೇಕಂದ್ರೆ ಕುಕ್ಕರ್ ತಳ ತುಂಬಾ ಗಟ್ಟಿಯಾಗಿರುತ್ತಲ್ಲ ಗಟ್ಟಿ ಇರಬೇಕು ಬೇಳೆ ಹಾಕೊಂಡಿವಲ್ಲ ಇದನ್ನ ಇವಾಗ ನಾವು ಗ್ಯಾಸ್ ಮೇಲೆ ಇಡೋಣ ನೋಡಿ ಇವಾಗ ಇದನ್ನ ಸಣ್ಣದಾಗಿ ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ಇಡೋಣ ಆಮೇಲೆ ಇದು ಕಟ್ಟೆಯನ್ನು ನಾವು ತಕೊಂಡಿದ್ವಲ್ಲ ಇದ್ರ ಮುಚ್ಚಳನ ಮುಚ್ಚಿಬಿಟ್ಟು ನಾವು ಇದನ್ನು ಕಟ್ಟಿನ ಸಾರು ಆಮೇಲೆ ಮಾಡ್ಕೊಳ್ಳೋಣ ನೋಡಿ ಇವಾಗ ಈ ಕುಕ್ಕರ್ ಅನ್ನ ಆಶ ನಾವು ಇವಾಗ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡಿರೋದು ಇದನ್ನ ಫಸ್ಟ್ ನಾವು ಬೆಲ್ಲ ಹಾಕೋಕಿಂತ ಮುಂಚೆ ಇದ್ರ ಒಳಗಡೆ ಇನ್ನೊಂದ್ ಸ್ವಲ್ಪ ನೀರಿನ ಅಂಶ ಇರುತ್ತೆ ಸೊ ಈ ನೀರಿನ ಅಂಶನ ನಾವು ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಹಾಗಾಗಿ ಫಸ್ಟ್ ಇದನ್ನ ನಾವು ಡ್ರೈ ಆಗಿ ಇದೇ ತರ ಹೂರ್ಣ ಹುರ್ಕೋಬೇಕು ಬೆಲ್ಲ ಹಾಕೋಕಿಂತ ಮುಂಚೆ ಇಲ್ಲ ಅಂದ್ರೆ ಹೂರ್ಣ ನಮ್ದು ಲೂಸ್ ಆಗುತ್ತೆ ನಾವು ಡೈರೆಕ್ಟ್ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕುದಿಸಿದ್ರೆ ಮತ್ತೆ ಅಂತರ ನಮ್ದು ಹುರ್ನ ಆಳಸಾಗುತ್ತೆ ಈ ತರ ಬರಲ್ಲ ಅಂತ ಇದೇ ಮೇನ್ ಹೌದು ಒಳಗಡೆದು ನೀರಿನ ಅಂಶ ನಾವು ಎಲ್ಲ ಫಸ್ಟ್ ತಕ್ಕೋಬೇಕು ನೋಡಿ ಎಷ್ಟು ಚೆನ್ನಾಗಿ ಕೈಯಲ್ಲಿನೇ ಸಾಫ್ಟ್ ಆಗ್ತಾ ಇದೆ ನೋಡಿ ಹೌದು ನೋಡಿ ಇವಾಗ ತೆಳಗಡೆ ಆಶ ಚಟ್ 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 ಅಂತ ಸೌಂಡ್ ಬರ್ತಾ ಇದೆ ಅಲ್ಲ ಅಂದ್ರೆ ನೀರಿನ ಅಂಶನ ಇದ್ರ ಒಳಗಡೆ ಸ್ವಲ್ಪ ಕಡಿಮೆ ಆಗಿದೆ ನೋಡಿ ನೋಡಿದ್ರೆ ಗೊತ್ತಾಗುತ್ತೆ ಹೌದು ನೋಡಿದ್ರೆ ಗೊತ್ತಾಗುತ್ತೆ ನೀರ್ ನೀರ್ ಅನ್ಸಲ್ಲ ಇವಾಗ ಏನ್ ಮಾಡ್ಬೇಕಂದ್ರೆ ಫ್ಲೇಮ್ ಅನ್ನ ಲೋ ಅಲ್ಲಿ ಇಟ್ಕೊಂಡು ನಾವ್ ಯಾವ ಬಟ್ಲಿಂದ ಕಡ್ಲೆ ಬೆಳೆನ ತಗೊಂಡಿದೀವಿ ಅದೇ ಬಟ್ಲಿಂದ ನಾನು ಇಲ್ಲಿ ಇದನ್ ಬೆಲ್ಲಾನ ಹಾಕೋತಾ ಇದ್ದೀನಿ ಸೊ ನೀವು ಜಾಸ್ತಿ ಸ್ವೀಟ್ ತಿಂತೀನಿ ಅಂದ್ರೆ ನೀವು ಇಲ್ಲಿ ಬೆಲ್ಲನ ಜಾಸ್ತಿ ಹಾಕೋ ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ ಪ್ರತಿಭಾ ಆರ್ಗ್ಯಾನಿಕ್ ಬೆಲ್ಲ ಓಕೆ ಸೊ ಇವಾಗ ಇದನ್ನ ಒಂದು ಎರಡು ನಿಮಿಷ ಲೋ ಕೈ ಕೈಯಾಡಿಸಬೇಕು ಬೆಲ್ಲದ ಸ್ವೀಟ್ನೆಸ್ಸು ನೀವು ನೋಡ್ಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ಸೊ ಅಷ್ಟೇ ಬೆಲ್ಲ ಹಾಕದ್ ನಂತರ ಈ ತರ ಆಗುತ್ತೆ ಬಿಡುತ್ತೆ ಇದು ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು ಫ್ಲೇಮ್ ಅನ್ನ ಇವಾಗ ಹೈ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೋಬೇಕು ಆಮೇಲೆ ಇದು ಗಟ್ಟಿ ಆಗೋ ಕುದಿಸ್ಕೋಬೇಕು ಕೈ ಆಡಿಸಬೇಕು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಬೇಕು ಸೊ ಗಟ್ಟಿನೂ ಆಗುತ್ತೆ ಇದು ಗಟ್ಟಿ ಆಗಲ್ಲ ತನಕ ಕುದಿಸೋದು ಅಂತ ಯೋಚನೆ ಮಾಡಬೇಡಿ ಇದು ಗಟ್ಟಿ ಆಗೋ ತನಕ ಕುದಿಸೋಣ ಅವಾಗ ಏನಾಗುತ್ತಂದ್ರೆ ನಮ್ ಬೆಲ್ಲದಕ್ಕೂ ಪಾಕ ಬಿಡುತ್ತಲ್ಲ ಸೊ ಹೋಳ್ಗಿ ತುಂಬಾ ಸಾಫ್ಟ್ ಬರ್ತೈತೆ ಬಾಯಿ ರುಚಿ ಜಾಸ್ತಿ ಹಿಟ್ಟಿಟ್ಟು ಅನ್ಸಲ್ಲ ಸೊ ಇದನ್ನ ಒಂದ್ ಸ್ವಲ್ಪ ನೀರಿನ ಅಂಶ ಎಲ್ಲಾ ಅಡ್ಸೋ ತನಕ ಕುದ್ರಸ್ಕೊಂತ ನೋಡಿ ಇದು ಹುರ್ಣ ರೆಡಿ ಆಗಿದೆ ಇವಾಗ ನೋಡ ಎಷ್ಟು ಕಳಿಸಿತ್ತಲ್ಲ ಅಷ್ಟು ಗಟ್ಟಿ ಆಗಿತ್ತ ನೋಟ್ ಹೌದು ಕರೆಕ್ಟ್ ಆಗಿದೆ ಹೂರ್ಣ ಈ ತರ ಕುದಿಸ್ಬೇಕು ತುಂಬಾ ಮೇಲ್ಗಡೆ ಸಿಡಿತಾ ಇದೆ ಅಂದ್ರೆ ನಾವು ಮತ್ತೆ ಮಧ್ಯದಲ್ಲಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಈ ತರ ಲಿಡ್ ಅನ್ನ ಮುಚ್ಚಿ ಎರಡೆರಡು ಮಿಷಿಗೆ ತಕ್ಕೊಂಡು ಮತ್ತೆ ಕೈ ಆಡಿಸಿ ಮತ್ತೆ ಮುಚ್ಚಿಟ್ರೆ ಇನ್ನೂ ಬೇಗ ಗಟ್ಟಿ ಆಗುತ್ತೆ ಮತ್ತೆ ಎಲ್ಲ ಕಡೆ ಸಿಡೆ ಅಲ್ಲ ಬೆಲ್ಲದ್ದು ಸೊ ನೋಡಿ ಇವಾಗ ಸ್ಟೋನ್ ಆಫ್ ಮಾಡ್ಕೊಳ್ಳೋಣ ಸ್ಟೋನ್ ಆಫ್ ಮಾಡ್ಕೊಂಡು ಇದನ್ನ ಅರಿಬೇಕಲ್ಲ ಈಗ ಹೌದು ಸೊ ಇವಾಗ ಬಿಸಿ ಬಿಸಿದ್ರಲ್ಲೇ ಹತ್ ಬಿಡೋಣ ಓಕೆ ನೋಡಿ ಇವಾಗ ಒಂದು ಪಾತ್ರೆ ತಗೊಂಡಿದೀವಿ ಜರಡಿನ ಇಟ್ಕೊಳ್ತಾ ಇದ್ದೀವಿ ಹೌದು ಜಡಿ ಈ ತರ ಜಡಿ ಆಶಾ ಸಿಗುತ್ತೆ ಎಲ್ಲಾ ಕಡೆನು ಪಾತ್ರೆ ಶಾಪ್ ಅಲ್ಲಿ ಹುರ್ನ ಅರಿ ಜಡಿ ಅಂದ್ರೆ ಕೊಡ್ತಾರೆ ಬಟ್ ಇದು ಸಾಫ್ಟ್ ಇದ್ದು ಇದು ನಮ್ದು ಹುರ್ನ ತುಂಬಾ ಚೆನ್ನಾಗುತ್ತೆ ಟೈಮು ಕಡಿಮೆ ತಗೋಂಗಿಲ್ಲ ಮಿಕ್ಸಿ ಬೇಕಂದ್ರೆ ಹಾಕೋಬಹುದು ಬಟ್ ಅದು ಮಿಕ್ಸಿ ಸಿಡಿಯುತ್ತೆ ಆಶಾ ಮಧ್ಯದಲ್ಲಿ ಉಳಿಯೋ ಚಾನ್ಸಸ್ ಇರುತ್ತೆ ಸೊ ಇದು ಅಂದ್ರೆ ನಮ್ಗೆ ಅರ್ಧಂಗತ್ತೆ ಸೊ ಈ ತರ ನಮ್ಮಲ್ಲಂತೂ ಮಹಾರಾಷ್ಟ್ರಕ್ಕೆ ಇದು ಫೇಮಸ್ ಈ ತರ ಬಟ್ಲ್ ತಗೊಂಡಿರೋದು ನೀವ್ ಯಾವ ತರ ಬೇಕೋ ಆ ತರ ತಗೋಬಹುದು ಆಮೇಲೆ ಬರೀ ಈ ತರ ತಿಕ್ಕೋದು ಆರಿದ್ರು ಅಕಸ್ಮಾತ್ ಏನು ಕೆಲಸದಲ್ಲಿ ಹುರ್ಣ ಆರಿಯೋದನ್ನ ಮರ್ತಿದ್ದೀರಾ ಅಂದ್ರೆ ಆರಿದ್ರು ಮಾಡಿದ್ರೆ ಹುರ್ಣ ಅಷ್ಟೇ ಚೆನ್ನಾಗಿ ಬರುತ್ತೆ ಈ ತರ ಇದನ್ನ ತುಂಬಾ ಚೆನ್ನಾಗ್ ಒಳಕಲ್ಲಲ್ಲಿ ಮಾಡ್ತೀವಲ್ಲ ತರ ಬರುತ್ತೆ ಸೊ ನೋಡಿ ಈ ತರ ತಿಕ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಬೀಳುತ್ತೆ ನೋಟ್ ನೋಡಿ ಜರಡಿಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಹೌದು ಈ ಜೈಂತುಪ ಬರತಲ ಪ್ರತಿಭಾ ಆ ತರ ಬಂದಿದೆ ಆ ತರ ನಾವು ಇದೇ ತರ ತಿಕ್ಕಿ ತಿಕ್ಕಿ ಹುರ್ಣಾನಾ ಮಾಡ್ಕೊಂಡು ಬರೋಣ ಆಶಾ ಮತ್ತೆ ತುಂಬಾ ಬೇಗ ಆಗುತ್ತೆ ಹೌದು ನೋಡಿ ಮುಗಿಯೋದೇ ಮುಗಿದೇ ಬಿಡ್ತಾನೆ ತಿರ್ಣ ಮಾಡೋದು ಹೌದು ಕೈ ಆಡಿಸುತ್ತ್ರಲ್ಲಿ ಆಗುತ್ತೆ ಆರಿದ ಇಷ್ಟೇ ಚೆನ್ನಾಗಿ urn ಬರುತ್ತೆ ಬೇಗ ಬರುತ್ತೆ ಓಕೆ ನೋಡಿ ಐಶಾ ಎಷ್ಟು ಬೇಗ ಆಯ್ತಲ್ಲ ಹೂರ್ಣ ಆರಿಯದು ಹೌದು ನೋಡಿ ನೋಡಷ್ಟರಲ್ಲಿ ಹೂರ್ಣ ಅರ್ಧ ಅಕಸ್ಮಾತ್ ತೆಳಗಡೆ ಏನೋ ಜಾಸ್ತಿ ಈ ತರ ಚಟ್ ಉಳಿದಿದೆ ಅಂದ್ರೆ ಆಶಾ ನೀವು ಬೇಕಂದ್ರೆ ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಕಟ್ಟಿನ ಸಾರಿ ಒಳಗಡೆ ಏನು ಉಳಿದಿಲ್ಲ ಗುರುನ ಯಾವ ಯಾವ ತರ ಕುದಿಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಡಿ ಏನು ಮಿಕ್ಕಿಲ್ಲ ತೆಳಗಡೆ ನೋಡಿ ತುಂಬಾ ಚೆನ್ನಾಗಾಗಿದೆ ನೋಡಿ ಹುರ್ನ ಮಾಡಿ ರೆಡಿ ಆಗಿದೆ ಸ್ಪೂನಿಂದ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ಆಶಾ ಯಾಕಂದ್ರೆ ಬಿಸಿ ಇರುತ್ತಲ್ಲ ಹ್ಮ್ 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 ಎಷ್ಟು ಸಾಫ್ಟ್ ಅಂದರೆ ಬೆಣ್ಣೆಗಿತ್ತಲೂ ಸಾಫ್ಟು ಹೌದು ಹುರ್ಣ ಎಲ್ಲಿ ಏನೇನು ಉಳಿದಿಲ್ಲ ಸೂಪರಾಗಿ ಬಂತು ಅಷ್ಟು ಸಾಫ್ಟು ಕೈಯಲ್ಲೇ ನೋಡು ಸ್ವಲ್ಪ ಲೂಸ್ ಅನ್ನೋದಿಲ್ಲ ಏನೇ ಆ ಥರ ಆಗುತ್ತೆ ನಾವು ಇವಾಗ ಇದ್ರೆ ಇಷ್ಟಿಷ್ಟು ಉಂಡೆಗಳ್ನ ನೀವು ಎಷ್ಟು ಹೂರ್ಣ ಹಾಕೋತೀರಿ ಹಿಟ್ಟಿನ ಒಳಗಡೆ ಅಷ್ಟು ಎಷ್ಟು ಉಂಡೆಗಳನ್ನ ಮಾಡ್ಕೋಬೇಕು ಸೂಪರಾಗಿದೆ ಪ್ರತಿಭಾ ಚೆನ್ನಾಗಿದೆ ಅಷ್ಟೇ ಸಾಫ್ಟು ನೋಡಿ ಈ ಥರ ಹೂರ್ಣ ಇರಬೇಕು ಇದಕ್ಕೆ ಬೇಕಂದ್ರೆ ಏಲಕ್ಕಿ ಪುಡಿನೂ ಇವಾಗ ಹಾಕೋಬಹುದು ಸೊ ಈವಾಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕೊಳ್ಳೋಣ ನೀವು ಬೇಕಂದ್ರೆ ಏಲಕ್ಕಿ ಪುಡಿ ಹುರ್ನ ಉರಿಯುತ್ತಲ್ಲ ಆಶಾ ಫ್ರೈ ಮಾಡ್ತೀವಲ್ಲ ಬೇಳೆ ಆ ಟೈಮಿಗೆ ಅಥವಾ ಫುಲ್ ಆಗಾನು ನಾವು ಆರೋಗ್ಯತ ಮುಂಚೆನೂ ಹಾಕೋಬಹುದು ನಾ ಹೆಂಗೋ ಸಣ್ಣದಾಗಿ ಪುಡಿ ಮಾಡ್ಕೊಂಡ್ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಇವಾಗ ಹಾಕೊಂಡಿರೋದು ಬಟ್ ಏಲಕ್ಕಿ ಪುಡಿ ಹಾಕೊಳ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಹೌದು ಸೊ ನೋಡಿ ಇವಾಗ ಐತಿ ಇದನ್ನ ಮಾಡಿ ಇವಾಗ ನಾವು ಇದ್ರದ್ದು ಚಿಕ್ಕ ಚಿಕ್ಕದ್ದು ಉಂಡೆಗಳನ್ನ ಮಾಡ್ಕೋಬೇಕು ಇದ್ರ ಹದ ಇಲ್ಲೇ ಗೊತ್ತಾಗುತ್ತೆ ನೋಡಿ ಬೆಣ್ಣೆ ಥರ ಆಗಿದೆ ತುಂಬ ಗಟ್ಟಿಯಾಗಿಲ್ಲ ಹೌದು ನೋಡಿ ತುಂಬ ಚೆನ್ನಾಗಾಗಿದೆ ಸೊ ಇವಾಗ ಹಿಟ್ ಏನಾಗಿದೆ ಅಂತ ನೋಡೋಣ ಓಕೆ ನೋಡಿ ಇವಾಗ ಕಲಸಿಟ್ಕೊಂಡಿದ್ವಲ್ಲ ಗೋಧಿ ಹಿಟ್ಟು ನೋಡಿ ಅದು ಯಾವ ಥರ ಆಗಿದೆ ಇದಕ್ಕೆ ಇವಾಗ ಶಾ ಒಂದು ಅಷ್ಟು ಎಣ್ಣೆ ಹಾಕೋಣ ಓಕೆ ಎಣ್ಣೆ ಹಾಕ್ಕೊಂಡು ಇವಾಗ ಮೆತ್ಕೊಳ್ಳೋಣ ಹ್ಞೂ ಹದ ಎಷ್ಟಿರುತ್ತೆ ಅಷ್ಟೇ ನಮ್ದು ಗೋಧಿ ಹಿಟ್ಟಿಂದ ಹದ ಇರ್ಬೇಕು ಒಬ್ರು ಏನ್ ಮಾಡ್ತಾರ ಅಂದ್ರೆ ಗೋಧಿ ಹಿಟ್ಟು ಗಟ್ಟಿ ಕಲಿಸ್ತಾರೆ ಹುರ್ನ ಆಳ್ಸಾಗಿರುತ್ತೆ ಅಥವಾ ಹುರ್ನ ಆಳಸಾಗಿರುತ್ತೆ ಗೋಧಿ ಹಿಟ್ಟು ಗಟ್ಟಿ ಇರುತ್ತೆ ಹಂಗಾಗಿ ನಾವ್ ಮಾಡ್ಕೊಳೋಂತ ಒಬ್ಬಟ್ಟದ್ದು ಸೈಡ್ಕೆಲ್ಲಾ ಹುರ್ನ ಬರುತ್ತೆ ಲಟ್ಟಿಸ್ಬೇಕಾದ್ರೆ ಹ್ಮ್ ಈ ತರ ಆಗ್ಬೇಕು ಹಿಟ್ಟು ಅನ್ನೋಟ ಈ ತರ ಆಗಬೇಕು ಹಿಂಗೆ ಹೆಳ್ರೆ ಈ ತರ ಬಂದ್ರೆ ನಮ್ದು ಒಬ್ಬಟ್ಟು ತುಂಬಾ ಚೆನ್ನಾಗಾಗಿದೆ ಅಂತ ಸೊ ಒಬಟು ಹಿಟ್ಟು ಈ ತರ ಇರ್ಬೇಕು ಓಕೆ ಟಿಪ್ಸ್ ಹೇಳಿದ್ವಲ್ಲ ಅದನ್ನ ಫಾಲೋ ಅದನ್ನ ಫಾಲೋ ಮಾಡಿದ್ರೆ ಈ ತರ ಹಿಟ್ ಇದ್ರೆ ನೀವು ಎಷ್ಟು ಇರ್ನೋ ಒಬ್ಬಟ್ಟು ಎಲ್ಲಿ ಕಟ್ ಆಗಲ್ಲ ಇಷ್ಟು ಆಗಲ್ಲ ಇಷ್ಟ ಆಗುತ್ತೆ ಮತ್ತೆ ಜಾಸ್ತಿ ಎಣ್ಣೆ ಬೇಕಂತ ಏನಿಲ್ಲ ಈವಾಗಿದನ್ನು ಚೆನ್ನಾಗಿ ಆಗಿದೆ ಕರೆಕ್ಟಾಗಿ ಆಗಿದೆ ಈವಾಗಿ ಇದರದು ಒಂದು ಚಿಕ್ಕದು ಉಂಡೆದನ ತಗೊಳ್ಳೋಣ ಇಷ್ಟ ಹ್ಮ್ ಹ್ಮ್ ತಗೊಂಡು ಇವಾಗ ಒಬ್ಬಟ್ ಲಡ್ಸೋಣ ಹೋಳಿಗೆ ಮಾಡೋಕೆ ಸೈಡ್ ಉತ್ತರ ಕರ್ನಾಟಕ ಸೈಡ್ ಈ ತರ ತಗಡ್ ಸಿಕ್ತೈತೆ ಪ್ಲೇಟ್ ಅಂತಾನೆ ಇದನ್ನ ಅಂದ್ರೆ ಒಬ್ಬಟ್ ಮಾಡೋದ್ ಶೀಟ್ ಬರುತ್ತಲ್ಲ ಅದ್ರಲ್ಲಿ ಮಾಡ್ಕೋಬಹುದು ಇಲ್ಲಾಂದ್ರೆ ಬಟರ್ ಪೇಪರ್ ಅಲ್ಲಿ ಬಾಳೆ ಎಲ್ಲ ಮಾಡ್ಕೋಬಹುದು ಸೊ ಇದಕ್ಕೆ ಒಂದ್ ಸ್ವಲ್ಪ ನಾನು ಈ ತರ ಎಣ್ಣೆನ ಮಾಡಿದ್ದೇನೆ ಅದ್ರ ಜೊತೆ ಇಲ್ಲೊಂದು ನಾನು ಪ್ಲಾಸ್ಟಿಕ್ ಆಯಿಲ್ ಕವರ್ ತಗೊಂಡಿದ್ದೀನಿ ಡೈರೆಕ್ಟ್ ಇದ್ರ ಮೇಲೂ ಮಾಡ್ಕೋಬಹುದು ಬಟ್ ಇದರಿಂದ ಮಾಡ್ಕೊಂಡಿದ್ರೆ ಜಾಸ್ತಿ ಆಯಿಲ್ ಯೂಸ್ ಆಗಲ್ಲ ಯೂಸ್ ಆಗಲ್ಲ ಬೇಕಾಗಲ್ಲ ಬೇಕಾಗಲ್ಲ ಸೊ ಈ ಥರ ಹಚ್ಕೊಂಡು ಇವಾಗ ನಾವೇನು ಒಂದು ಉಳಿ ತೊಗೊಂಡಿದೀವಲ್ಲ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ ಹ್ಞೂ ಹಚ್ಕೊಂಡು ಎರಡು ಕೈಯಿಂದ ಈ ಥರ ನೋಡಿ ಇಲ್ಲಿ ಹುರ್ಣ ತಗೊಂಡಿರೋದು ಹುರ್ಣದ ಕ್ವಾಂಟಿಟಿ ನಿಮಗೆ ಸ್ಟಫಿಂಗ್ ಎಷ್ಟು ಬೇಕು ಅದ್ರ ಮೇಲೆ ಮಾಡ್ಕೋಬಹುದು ಸೊ ಇವಾಗ ಈ ತರ ಮಾಡಿಸ್ಕೊಳ್ಳೋಕಾಶ ಮ ಗೋಧಿ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರಬಾರ್ದು ಇಲ್ಲಾಂದ್ರೆ ಹಿಟ್ಟಿ ತಪ್ಪು ಸೊ ನಾವೊಂದ್ ಸ್ವಲ್ಪ ಜಾಸ್ತಿ ಯಾಕೆ ತಗೊಂಡಂದ್ರೆ ಕ್ಲೋಸ್ ಮಾಡೋಕೆ ಈಸಿ ಆಗುತ್ತೆ ಅಂತ ಈ ತರ ಮಾಡಿಕೊಂಡು ಇದು ಏನ್ ಎಕ್ಸ್ಟ್ರಾ ಇರುತ್ತಲ್ಲ ನೋಡಿ ಹಿಂಗೆ ಹೇಳಿದ್ರೆ ಬಂದ್ಬಿಡುತ್ತೆ ಹದವಾಗಿದೆ ನೋಡಿ ಹೌದು ಇದನ್ನ ಮತ್ತೆ ಹಿಂಗ್ ಮಾಡಿ ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ಈ ತರ ಪ್ರೆಸ್ ಮಾಡಿ ಈ ತರ ಫೋಲ್ಡ್ ಮಾಡಿ ಈ ತರ ಒತ್ತಬೇಕು ಮತ್ತೆ ಪ್ರೆಸ್ ಮಾಡಬೇಕಲ್ಲ ಯಾಕಂದ್ರೆ ಎಲ್ಲ ಕಡೆ ಹೂರ್ನ ಇವಾಗ್ಲೇನೆ ಸ್ಪ್ರೆಡ್ ಸ್ಪ್ರೆಡ್ ಆಗುತ್ತೆ ಒಂದೇ ಕಡೆಗೆ ಬರಲ್ಲ ಹೌದು ಈ ಕೆಳಗಡೆ ಒಂದ್ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ ಇದನ್ನ ಇಟ್ಕೊಂಡು ಒಂದ್ಸರ್ತಿ ಹಿಂಗೆ ಪ್ರೆಸ್ ಮಾಡಬೇಕು ಎಲ್ಲಾ ಸೈಡ್ ನೀವು ಕೈಲಿ ಈ ತರ ತಡ್ತಿರಲ್ಲ ನಾವು ಲಟ್ಟ ಸೊ ಇದಕ್ಕೆ ಎಣ್ಣೆ ಹೋಳಿಗೆನೂ ಅಂತಾರೆ ನಮ್ಮ ಸೈಡು ಹೋಳಿಗೆನೂ ಅಂತಾರೆ ಇವಾಗ ಇದನ್ನ ಲೈಟ್ ಆಗಿ ಲಟ್ಟಿಸ್ಬೇಕು ಆ ಈ ತರ ತಿರ್ಗಿಸ್ತಾ ತಿರ್ಗಿಸ್ತಾ ಲಟ್ಟಿಸ್ಬೇಕು ಊರ್ನಾ ಎಲ್ಲ ಕಡೆ ಬಂದ್ಬಿಡುತ್ತೆ ಓಕೆ ಇಲ್ಲೇ ಗೊತ್ತಾಗುತ್ತೆ ನಮಗೆ ಇದು ಹದ ಇವಾಗ ಎರಡು ಕರೆಕ್ಟ್ ಆಗಿದೆ ಹಂಗಾಗಿ ಎಡ್ಜ್ ಅಲ್ಲಿ ಹಿಟ್ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ ಊರ್ನಾ ಬಂದಿದೆ ಹ್ಮ್ ಸೋ ದಂಡೆ ತನಕ ಊರ್ನಾ ಬಂದ್ರೆ ನಮ್ಮ ಹದ ಎಲ್ಲ ಕರೆಕ್ಟ್ ಆಗಿದೆ ಓಕೆ ನಿಮಗೆ ಎಷ್ಟು ತಿಳು ಬೇಕು ಅಷ್ಟು ತಿಳು ಲಟ್ಟಿಸ್ಕೊಬಹುದು ಹ್ಮ್ ಕಾಯತಲ್ಲ 컬러 ಕೂಡ ಏನ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಪ್ರತಿಭಾ ನಮ್ದಾಯ್ತು ಒಬ್ಬಟ್ಟು ಮಾಡಿ ರೆಡಿ ಆಯ್ತು ಹೌದು ಸೊ ಇವಾಗ ಇದನ್ನ ಬೈಸೋಣ ಓಕೆ ನೋಡಿ ಇವಾಗ ತೆವೆ ಬಿಸಿ ಆಗಿದೆ ತುಂಬಾ ಜಾಸ್ತಿ ಬಿಸಿ ಆಗರದ ಆಶ ತೆವೆ ಆ ಓಕೆ ಸೋ ಇವನ್ನೂ ಮಾಡ್ಕೊಂಡಿದ್ವಲ್ಲ ಒಬಟ್ಟು ಈ ತರ ಡೈರೆಕ್ಟ್ ಆಗಿನೇ ಹಾಕಬಹುದು ನೋಡಿ ಅಂದಾ ನಿಟಾಗಿ ಬರುತ್ತೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಚೆನ್ನಾಗಿ ಕಾಣಿಸುತ್ತೆ ನೋಡ್ತಿದೀನಿ

ಇಷ್ಟು ಚೆನ್ನಾಗಿ ಓದ್ತಾ ಇದೆ ಹೌದು ತುಂಬ ಚೆನ್ನಾಗಿ ಓದಿದೆ ಮಧ್ಯ ಮಧ್ಯದಲ್ಲಿ ಈ ಥರ ಕೈ ಆಡಿಸ್ಬೇಕಾಶ ಇಲ್ಲ ಅಂದರೆ ಒಂದೇ ಸೈಡಕ್ಕೆ ಸೀದೋಗುತ್ತೆ ಇವಾಗ ಲೋ ಅಲ್ಲಿ ಇಟ್ಕೋಬೇಕು ಇಟ್ಕೊಂಡು ಇದನ್ನು ಮತ್ತೆ ನಾವು ತಿರುಗಿಸ್ಕೋಬೇಕು ಎಷ್ಟು ಚೆನ್ನಾಗಿ ಹೊಟ್ಟೆ ಹೋಗ್ತಿತ್ತು ಅಂದರೆ ಒಬ್ಬಟ್ಟು ಬೈಯೋಕೆ ತುಂಬ ಟೈಮ್ ತಗೊಳಲ್ಲ ಸೊ ಇವಾಗ ಇದನ್ನು ಈ ಥರ ಫೋಲ್ಡ್ ಫ್ಲೇಮನ್ನು ಇವಾಗ ಹೈಯಲ್ಲಿ ಇಟ್ಕೊಬೋದು ಓಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಒಳ್ಳೆ ಕಲರು ಹ್ಞೂ ಅದು ಒಬ್ಬಟ್ಟು ಪರ್ಫೆಕ್ಟ್ ಒಬ್ಬಟ್ಟು ಅಂದ್ರೆ ಗೊತ್ತಾಗುತ್ತೆ ನಮ್ಮ ಹೌದು ನೋಡಿ ಪರ್ಫೆಕ್ಟಾಗಿದೆ ಇನ್ನೇನು ಜಾಸ್ತಿ ಬಯಸೋದು ಬೇಕಾಗಿಲ್ಲ ಇದನ್ನು ಇವಾಗ ತಕೊಳ್ಳೋಣ ನೋಡಿ ಇನ್ನೊಂದು ಮಾಡೋದನ್ನು ತೋರಿಸ್ತೀನಿ ಸೇಮ್ ಅದೇ ಥರ ಮಾಡ್ಕೋಬೇಕು ಹ್ಞೂ ಹ್ಞೂ ಇದಕ್ಕೇನೆ ಹುರ್ಣ ಇಟ್ಟು ಇದು ಈ ಥರ ಸ್ಟಾಪ್ ಮಾಡಿಕೊಳ್ಳೋಣ ಓಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಳುವಾಗಿ ನೀವು ಮಾಡ್ಕೋಬೋದು ಜಾಸ್ತಿ ಇದ್ದಿರೋದನ್ನ ತಕ್ಕೊಳ್ಳೋಣ ಹಿಟ್ಟಿನ ಹದ ಎಲ್ಲ ಇಲ್ಲಿ ಗೊತ್ತೇ ಆಗುತ್ತೆ ಅಷ್ಟಾ ಹ್ಞೂ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಜಾಸ್ತಿ ಎಣ್ಣೆ ಬೇಕಂತೇನಿಲ್ಲ ಓಕೆ ಇವಾಗ ಅದೇ ಥರ ಲಟ್ಸೋಣ ಜಾಸ್ತಿ ಸೆಂಟ್ರಲ್ ಲಟಿಸ್ಬಾರ್ದು ಅಷ್ಟಾ ಸ್ವಲ್ಪ ಸೈಡ್ ಸೈಡಿಂದ ಲಟ್ಟಿಸ್ಬೋದು ಬರಬೇಕು ಓಕೆ ಈ ಥರ ಅಂದ್ರೆ ಮಧ್ಯದಲ್ಲಿ ತಿಳುವಾಗ್ಬಿಡುತ್ತೆ

ನೋಡಿ ಇನ್ನೊಂದು ಮಾಡ್ಕೊಂಡಿದ್ರ ಆ ಒಬ್ಬಟ್ಟು ಇದೇ ತರ ಹಾಕೋದು ಇವಾಗ ಆಲ್ರೆಡಿ ಒಂದು ಒಬ್ಬಟ್ಟು ಬೈಸ್ ಹಾಕಿದ ನಂತರ ಫುಲ್ ಕೈದಿರುತ್ತೆ ಹಂಗಾಗಿ ಒಬ್ಬಟ್ಟು ಹಾಕ್ಬೇಕಾದ್ರೆ ಲೋ ಫ್ಲೇಮ್ ಅಲ್ಲಿ ಇಟ್ಕೋಬೇಕು ಆಮೇಲೆ ಮೀಡಿಯಂ ಟು ಲೋ ಫ್ಲೇಮ್ ಇಟ್ಕೋಬೇಕು ನೀವು ಬೇಕಂದ್ರೆ ಇಲ್ಲಿನೂ ಎಣ್ಣೆನ ಹಾಕೋಬಹುದು ನೋಡಿ ಈ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಚೆನ್ನಾಗುವುದಿದೆ ಅಂದರೆ ಇದೇ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಕೂಡ ನಾವು ತಗೊಂಡು ಬಿಡೋಣ ನೋಡಿದ್ರಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಎಲ್ಲ ಅಂತ ಸೊ ಇವಾಗ ಈ ಒಬ್ಬಟ್ಟನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ ನೋಡಿ ಬಿಸಿ ಬಿಸಿ ಒಬ್ಬಟ್ಟು ಆಗಿದೆ ಉಬ್ಬಿರೋದು ಬಿಸಿ ಬಿಸಿ ಒಬ್ಬಟ್ಟು ನೋಡೋಷ್ಟ ಕಲರು ಟೆಕ್ಚರು ಪರ್ಫೆಕ್ಟ್ ಆಗಿದೆ ಹೌದು ಸೊ ಇವಾಗ ಇದನ್ನು ತಿನ್ಬೇಕಂದ್ರೆ ತುಪ್ಪ ಇರಬೇಕಲ್ಲ ಹೌದು ತುಪ್ಪ ಹಾಕಿದ್ದೆ ಮೆಲ್ಟ್ ಆಗುತ್ತೆ ನೋಡಿ ಈ ತರ ನಮ್ ಕಡೆ ಇದು ಹಾಲಿನ ಜೊತೆ ಕಟ್ಟಿಂಗ್ ಸಾರದ್ ಜೊತೆ ಹಾಗೇನೂ ತಿನ್ಕೋತಾರೆ ಮಾವಿನಕಾಯಿ ಸೀಸನ್ ಅಲ್ಲಿ ಮಾವಿನಕಾಯಿ ಶಿಕಾರಿ ಜೊತೆ ತಿಂತೀವಿ ಸೊ ಅವಾಗ ಹಿಟ್ ಟಚ್ ಲಟ್ಸಿರ್ತೀವಿ ನಮ್ದು ಒಬ್ಬಟ್ಟು ಎಷ್ಟು ಸಾಫ್ಟ್ ಇದೆ ಅಂತ ತುಂಬಾ ಬಿಸಿ ಇದೆ ಬಟ್ ಅಷ್ಟೇ ಸಾಫ್ಟ್ ಆಗಿದೆ ನೋಡಿ ತುಪ್ಪನೂ ಹುಂಗೆ ಸೋರ್ತಾ ಇದೆ ಅಷ್ಟು ಸಾಫ್ಟ್ ಇದೆ ಆಮೇಲೆ ಹೂರ್ಣ ಕೂಡ ಆಶಾ

ಅಷ್ಟು ಚೆನ್ನಾಗಿದೆ ಹೌದು ಅನ್ನೋದು ಈ ಹ್ಞೂ ನೋಡ ಹೌದು ಇಷ್ಟು ಸಾಫ್ಟು ಆಮೇಲೆ ಲೇಯರ್ ತಾನೇ ಬಿಚ್ಕೋತಾ ಇದೆ ನೋಡು ಹ್ಮ್ ಇಷ್ಟು ಪುಡಿ ಪುಡಿಯಾಗಿ ಅನ್ನೋದು ಹೂರ್ಣ ಎಲ್ಲ ಹೌದು ತುಂಬ ಸಖತ್ತಾಗಿದೆ ತುಂಬ ಚೆನ್ನಾಗಿದೆ ಸೊ ನೋಡಿದ್ರಲ್ಲ ಈ ಹೋಳಿಗೆ ರೆಸಿಪಿ ಎಷ್ಟು ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬಹುದು ಅಂತ ಹೇಳಿ ಮತ್ತೆ ಒಂದ್ಸರ್ತಿ ಹೂರ್ಣ ಮಾಡಿದ್ರೆ ಅಷ ನೀವು ಒಂದು ವಾರ ಇಟ್ಟಿದ್ರು ಕೆಡೋಣ ಯಾಕಂದ್ರೆ ಈ ತರ ನಾವು ಕುದಿಸಿರ್ತೀವಿ ಹೌದು ತುಂಬಾ ಸಾಫ್ಟಾಗಿ ಆಗಿರುತ್ತೆ ಸೊ ಎಲ್ಲ ಟಿಪ್ಸನ್ನ ಫಾಲೋ ಮಾಡಿ ಒಂದ್ಸರ್ತಿ ಉತ್ತರ ಕರ್ನಾಟಕ ಸೈಡದ್ದು ಅಥೆಂಟಿಕ್ ಹೋಳಿಗೆ ರೆಸಿಪಿನ ನಿಮ್ಮ ಮನೆಯಲ್ಲಿ ನೀವು ಮಾಡಿ ಎಲ್ಲರಿಗೂ ತಿನ್ನಿಸಿ ಹೇಗಾಗಿತ್ತು ಅಂತ ಮಾತ್ರ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಮತ್ತೆ ಸಿಗೋಣ ಇದೇ ತರ ಹೊಸ ಹೊಸ ರೆಸಿಪಿ ಜೊತೆ ವಿಶ್ ಫುಲ್ ಅಡುಗೆ ಮನೆಯಲ್ಲಿ ಥ್ಯಾಂಕ್ ಯು